ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ 2000 ಜಮಾ ಪ್ರಾರಂಭ ಆಗಿದೆ ಅಂತ ಹೇಳ್ಬೋದು. ಹೌದು, ಮೊದಲನೇದಾಗಿ ಈ ಒಂದು ನಾನು ಹೇಳ್ತಾ ಇರ್ತಕ್ಕಂತಹ ಜಿಲ್ಲೆಗಳಿಗೆ ಹಣ ಜಮಾ ಆಗಲಿದೆ. ಸೊ ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ? ಈಗ 21ನೇ ಕಂತಿನ ಹಣ ಮಾತ್ರ ಜಮಾ ಆಗ್ತಾ ಇದೆ. ಹಾಗಾದ್ರೆ 22ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ? 21ನೇ ಕಂತಿನ ಹಣ ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅದಂತರ ನೀವು ಮುಖ್ಯವಾಗಿ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಹಣ ಜಮಾ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಾವು ಹೇಳ್ತಕ್ಕಂತಹ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ವೀಕ್ಷಕರೇ, ಗೃಹಲಕ್ಷ್ಮಿಯರಂತೂ ಪ್ರತಿಯೊಂದು ಕಂತಿಗಾಗಿ ಈಗ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಸುಮಾರು 3 ಕಂತುಗಳನ್ನ ಈಗ ರಾಜ್ಯ ಸರ್ಕಾರ ಕೊಡಬೇಕಾಗಿದೆ. ಈಗ ಪಂಚ ಗ್ಯಾರಂಟಿಗಳಲ್ಲಿನೇ ಒಂದು ಶ್ರೇಷ್ಠವಾದಂತಹ ಹೆಲ್ಪ್ಫುಲ್ ಆಗುವಂತಹ ಒಂದು gruha laxmi yojane ಅಂತ ಹೇಳ್ಬೋದು. ಅಂದ್ರೆ ಬಹಳಷ್ಟು ಹೆಲ್ಪ್ ಆಗಿರ್ತಕ್ಕಂತಹ 5 ಗ್ಯಾರಂಟಿಗಳಲ್ಲಿ ಯಾವುದಾದ್ರೂ ಒಂದು ಯೋಜನೆ ಇದ್ದಿದ್ದೇ ಆದ್ರೆ ಅದು gruha laxmi yojane. ಹಾಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿನೇ ಈ ರೀತಿ ಡಿಲೇ ಆಗ್ತಾ ಹೋದ್ರೆ ಮಹಿಳೆಯರ ಆಕ್ರೋಶ ಹೆಚ್ಚಾಗ್ತದೆ. ಹಣ ಹೇಗೆ ಕಡಿಮೆ ಜಮಾ ಆಗ್ತದೆ ಹಾಗೆ ಮಹಿಳೆಯರ ಆಕ್ರೋಶ ಹೆಚ್ಚಾಗ್ತಾ ಹೋಗ್ತದೆ. ಅದೇ ರೀತಿ ಈಗಲೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗ ಸುಮಾರು 3 ಕಂತುಗಳನ್ನ ಅಂದ್ರೆ 21, 22, 23, ಅಂದ್ರೆ 23ನೇದಂದ್ರೆ ಜುಲೈ ತಿಂಗಳ ಹಣ ಕೂಡ ಬರಲೇಬೇಕು. ಯಾಕಂದ್ರೆ ಈ ತಿಂಗಳು ಎಂಡ್ವರೆಗೂ 21, 22ನೇ ಕಂತಿನ ಹಣ ಹಾಕ್ತಾರೆ. ತದನಂತರ ಮತ್ತೆ 23ನೇ ಕಂತಿನ ಹಣ ಪೆಂಡಿಂಗೇನೆ ಉಳಿತದಲ್ಲ, ಅದಕ್ಕೋಸ್ಕರ 3 ಕಂತುಗಳನ್ನ ಸುಮಾರು 6,000 ಹಣ ಆದರೂ ಹಾಕಬೇಕಾಗಿದೆ. ಸದ್ಯಕ್ಕೆ ಇದರ ಪೈಕಿ 2,500 ಕೋಟಿ ಹಣ ರಿಲೀಸ್ ಆಗಿದೆ ಅಂತ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ರಿಲೀಸ್ ಆಗಿದೆ ಅಂತೆ. ಹಾಗಾಗಿ 2,500 ಕೋಟಿ ಫಂಡ್ ಅಂದ್ರೆ ಒಂದು ಕಂತಿಗೆ ಸಾಕಾಗತ್ತೆ. ಅಂದ್ರೆ ಒಂದು ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಅನ್ಕೊಳ್ಬಹುದು. ಅಂದ್ರೆ 21ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಅಂತ ಅನ್ಕೊಳ್ಬಹುದು. ಹಾಗಾದ್ರೆ ಇನ್ನೂ 2 ಕಂತಿನ ಹಣ ಇನ್ನು ಮುಂದೆ ಹಾಕ್ತಾರೆ. ಈಗ ಸದ್ಯಕ್ಕೆ ಒಂದು ಕಂತಿನ ಹಣ ನಾವು ಕ್ಲಿಯರ್ ಮಾಡ್ಕೊಳ್ಳೋಣ. ತದನಂತರ 15ನೇ ತಾರೀಕಿನ ನಂತರ 22ನೇ ಕಂತಿನ ಹಣ ರಿಲೀಸ್ ಮಾಡುವಂತಹ ಸಾಧ್ಯತೆ ಇದೆ ಅಂತೆ. ಸದ್ಯಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು 21ನೇ ಕಂತಿನ ಹಣ ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಸೊ ಈಗ ಬಹಳಷ್ಟು ಮಹಿಳೆಯರ ಅಕೌಂಟ್ಸ್ಗಳು ಕೂಡ ಡೆಡ್ ಅಕೌಂಟ್ ಅಂತ ಆಗಿದ್ದಾವೆ. ಹೌದು, ಮೊದಲು ಚಾಲ್ತಿಯನ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಇನ್ನು ಬಹಳಷ್ಟು ಮಹಿಳೆಯರ ಅಕೌಂಟ್ಸ್ಗಳಿಗೆ ಹೋಗ್ತಾ ಇದೆ, ಆದರೆ ಅಮೌಂಟ್ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಅದು ಏನು ಅಂತ ನಾನು ಮುಂದೆ ಹೇಳ್ತೀನಿ. ಈಗ ಮೊದಲು ಜಿಲ್ಲೆಗಳನ್ನ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ಮೊದಲನೇದಾಗಿ ಹಾಸನ ಆಗಿರಲಿ, ಕಲಬುರಗಿ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ ಆಗಿರಲಿ, ಬಳ್ಳಾರಿ ಆಗಿರಲಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗಲಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಇದನ್ನ ತಿಳಿಸಿದ್ದೀನಿ. ಇನ್ನು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇಲ್ಲ. ಹೌದು, ಬಹಳಷ್ಟು ಫಲಾನುಭವಿಗಳಿಗೆ ಹಣ ಹೋಗ್ತಾ ಇಲ್ಲ ಅಂತೆ.
ಯಾಕೆ ಅಂದರೆ ಬಹಳಷ್ಟು ಮಹಿಳೆಯರ ಅಕೌಂಟ್ಸ್ಗಳು ಡೆಡ್ ಅಕೌಂಟ್ ಅಂತ ಆಗಿದೆ. ಇನ್ನು ಅಕೌಂಟ್ಸ್ಗಳು ಚಾಲ್ತಿ ಇದ್ರೂ ಸಹಿತ ದುಡ್ಡು ಹೋಗ್ತಾ ಇಲ್ಲ, ಅದು ಕೂಡ ಪ್ರಾಬ್ಲಮ್ ಆಗಿದೆ. ಹಾಗಾದರೆ ಎರಡೂ ಪ್ರಾಬ್ಲಮನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಗೃಹಲಕ್ಷ್ಮಿಯರಿಗೆ ಮುಖ್ಯವಾಗಿ ಬಹಳಷ್ಟು ಜನರ ಅಕೌಂಟ್ಸ್ಗಳು ಡೆಡ್ ಅಕೌಂಟ್ ಅಂತ ಆಗಿದ್ದಾವೆ. ಯಾಕಂದ್ರೆ ಅವರು ಅಕೌಂಟ್ಗಳಿಗೆ ದುಡ್ಡನ್ನು ಹಾಕೋದು ತೆಗೆದು ಮಾಡಿರೋದಿಲ್ಲ, ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ. ಈಗ ಫೋನ್ಪೇ ಕೂಡ ಯೂಸ್ ಅಂತೂ ಹಳ್ಳಿಯಲ್ಲಿ ಇರ್ತಕ್ಕಂತಹ ಮಹಿಳೆಯರು ಮುಖ್ಯವಾಗಿ ಮಾಡೋದೇ ಇಲ್ಲ. ಹಾಗಾಗಿ ಬ್ಯಾಂಕ್ ಅಕೌಂಟ್ಗಳನ್ನು ಯೂಸ್ ಮಾಡ್ತಾ ಇರೋದಿಲ್ಲ. ಅದಕ್ಕೋಸ್ಕರ ಅಕೌಂಟ್ನಲ್ಲಿ ದುಡ್ಡು ಸರಿಯಾಗಿ ಅಮೌಂಟು ಟ್ರಾನ್ಸಾಕ್ಷನ್ ಆಗಿರದ ಕಾರಣಕ್ಕಾಗಿ ಆ ಒಂದು ಅಕೌಂಟು ಡೆಡ್ ಅಕೌಂಟ್ ಅಂತ ಇಲ್ಲಿ ಬ್ಯಾಂಕ್ನವರು ಮಾಡಿರ್ತಾರೆ. ಯೂಸೇ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಅಕೌಂಟನ್ನು ತೆಗೆದಾಕಿರ್ತಾರೆ. ಅದನ್ನು ನೀವೇನು ಮಾಡಬೇಕು, ರೀ ಓಪನ್ ಮಾಡಿಸ್ಕೊಳ್ಬೇಕು. ಮತ್ತೆ ಅಮೌಂಟ್ ಹಾಕೋದು ತೆಗೆಯೋದು ಒಂದು ಸಾರಿ ನೀವು ಬ್ಯಾಂಕ್ಗಳಿಗೆ ಹೋಗಿ KYC ಮಾಡಿಸ್ಕೊಂಡು ಅಮೌಂಟ್ ಹಾಕೋದು ತೆಗೆಯೋದು ಮಾಡಿದ್ರೆ ನೆಕ್ಸ್ಟು ಮತ್ತೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಅಷ್ಟೇ ಅಲ್ಲ, ಬೇರೆ ಯೋಜನೆಗಳ ಹಣ ಕೂಡ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ. ಅಷ್ಟು ಮಾಡಿ ಅಂತ ಹೇಳಿದ್ದಾರೆ. ಇನ್ನು ಅಕೌಂಟ್ಸ್ಗಳು ಚಾಲ್ತಿಯಲ್ಲಿ ಕೂಡ ಇದೆ, ಆದರೂ ಸಹಿತ ನಮಗೆ ಅಮೌಂಟು ಜಮಾ ಆಗ್ತಾ ಇಲ್ಲ ಅಂತ ಈ ರೀತಿ ಏನಾದರೂ ಪ್ರಾಬ್ಲಮ್ ಆಗಿದೆ ಆದರೆ ನೀವು ಬಹಳಷ್ಟು ಮಹಿಳೆಯರು ಕೂಡ EMI ಮುಖಾಂತರ ಸಾಲಗಳನ್ನು ಮಾಡಿರ್ತೀರಿ, ಅಲ್ಲಿ ನೀವು ವಿಚಾರಣೆ ಮಾಡ್ಕೊಳ್ಬೋದು. ಅಂದರೆ ಈಗ ಯಾವುದೇ ಮೊಬೈಲ್ ಆಗಿರಲಿ ಅಥವಾ ಲ್ಯಾಪ್ಟಾಪ್ ಆಗಿರಲಿ, ಫ್ರಿಜ್ ಆಗಿರಲಿ, ಟ್ರೆಜರಿ ಆಗಿರಲಿ, ಮೊಬೈಲ್ಗಳಾಗಿರಲಿ ಅಥವಾ PCಗಳಾಗಿರಲಿ, TVಗಳಾಗಿರಲಿ, ಈ ರೀತಿ ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ. ಆ ಒಂದು ವಸ್ತುಗಳ ಪೂರ್ತಿಯಾಗಿ ದುಡ್ಡನ್ನು ಕಟ್ಟಿರೋದಿಲ್ಲ. ಹಾಗಾಗಿ EMI ಮುಖಾಂತರ ಸಾಲವನ್ನು ತೆಗೆದುಕೊಂಡಿರ್ತೀರಿ. ತಿಂಗಳಿಗೆ 2,000ನೋ 3,000ನೋ ಇಂತಿಷ್ಟು ಸಾಲ ಇರುತ್ತೆ. ಹಾಗಾಗಿ ನಿಮ್ಮ ಖಾತೆಯಲ್ಲಿ ಹಣ ಇರೋದಿಲ್ಲ, ಅಂತ ಸಂದರ್ಭದಲ್ಲಿ ಕಟ್ ಆಗಿರೋದಿಲ್ಲ. ಇನ್ನು ಗೃಹಲಕ್ಷ್ಮಿ ಅಂತಹ ಬೇರೆ ಬೇರೆ ಸ್ಕೀಮ್ಸ್ಗಳಾಗಿರಲಿ ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣನೇ ಆಗಿರಲಿ, ಜಮಾ ಆದ ತಕ್ಷಣ ದಿಢೀರನೆ ಕಟ್ ಆಗಿಬಿಡುತ್ತೆ. ತದನಂತರ ನಿಮ್ಗೆ ಏನು ಅನ್ಸುತ್ತೆ, ಅಮೌಂಟು ನಮ್ಮ ಖಾತೆಗಳಿಗೆ ಬಂದಿಲ್ಲ, ಹಾಗಾಗಿ ಗೃಹಲಕ್ಷ್ಮಿ ಹಣ ಜಮಾ ಆಗ್ತಾ ಇಲ್ಲ, ಹಾಗಾದ್ರೆ ಕಟ್ EMI ಕೂಡ ನಾವು ಅದು EMI ನಿಮಗೆ ನೆನಪೇ ಇರುವುದಿಲ್ಲ. ಈ ಕಡೆ ಕಟ್ ಅಂತೂ ಆಗಿರ್ತದೆ, ನೀವು ಟ್ರಾನ್ಸಾಕ್ಷನೇ ನೋಡಿರೋದಿಲ್ಲ. ಹಾಗಾಗಿ ಈ ಕಡೆ ಗೃಹಲಕ್ಷ್ಮಿ ಹಣ ಬಂದಿರೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತೀರಿ. ಮೊದಲು ಟ್ರಾನ್ಸಾಕ್ಷನ್ನ ಚೆಕ್ ಮಾಡ್ಕೊಳ್ಳಿ, ತದನಂತರ ನಿಮಗೆ ಕ್ಲಿಯರಿಟಿ ಸಿಗುತ್ತೆ, ಹೌದು ಬಂದಿದೆ ಅಂತ. ಸೊ ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಕೊಳ್ಳಿ, ಎಲ್ಲೆಲ್ಲಿ ಕಟ್ ಆಗಿದೆ, ಯಾವ ದುಡ್ಡು ಬಂದಿದೆ, ಯಾವ ದುಡ್ಡು ಹೋಗಿದೆ ಎಲ್ಲ ಕೂಡ ಗೊತ್ತಾಗುತ್ತೆ. ನೋಡಿ, ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ರು, ನಾನು ನಿಮಗೆ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.